ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಭೆ ಕಲ್ಪವೃಕ್ಷಕ್ಕೆ ಆಗಮಿಸಿ ಮಹಾತ್ಮರಿಂದ ಹರಿದು ಬಂದ ಬರ್ತಕ್ಕಂಥ ಅನುಭವಾಮೃತವನ್ನು ಕೇಳಿ ಮಾನವ ಜನ್ಮ ಸಾರ್ಥಕ್ಯ ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಬಂದು ಕುಳಿತಿರುವ ಎಲ್ಲ ಶರಣು ತಾಯಿ ತಂದೆಗಳಿಗೆ ಶರಣಾರ್ಥಿ ಎಂದು ಹೇಳುವುದಲ್ಲದೆ, ಮಹಾತ್ಮರನ್ನು ಐದು ದಿನಗಳ ಪರ್ಯಂತರವಾಗಿ ಅವರ ಸೇವೆ ಉಪಹಾರ ವ್ಯವಸ್ಥೆಯನ್ನು ಮಾಡಿ ಸ್ಥಳಾವಕಾಶ ಮಾಡಿಕೊಟ್ಟಿರುವಂಥ ನಮ್ಮ ಚನ್ನರೆಡ್ಡಿ ಅವರಿಗೆ ಶರಣಾರ್ಥಿ ಎಂದು ಹೇಳುವುದಲ್ಲದೆ, ಇವತ್ತು ಚಿಂತನೆಗಾಗಿ ಇಟ್ಟುಕೊಂಡಿರುವಂಥ ವಿಷಯ ಭಗವದ್ಗೀತೆ, ಉಪನಿಷತ್ತು, ಬ್ರಹ್ಮಸೂತ್ರ, ಪ್ರಸ್ಥಾನತ್ರಯಗಳಂತಾರೆ. ಇದರಲ್ಲಿ ಭಗವದ್ಗೀತೆಯಲ್ಲಿ ಇವತ್ತು ಭಗವಂತ ಯಾ ಸ್ವಯಂ ಪದ್ಮನಾಭಸ್ಯ ಮುಖ ಪದ್ಮಾದ್ವಿಸ್ಮೃತಃ, ಭಗವಂತನೇ ಹೇಳಿರುವಂಥ ಗೀತೆ ಅದು. ಅದರಲ್ಲಿ ಒಂದು ಶ್ಲೋಕ, ಆತ್ಮಲಾಭಾತ್ ಆತ್ಮಲಾಭಾತ್
ಪರಂ ಲಾಭೋ ನ ವಿದ್ಯತೆ.
ನ ಲಾಭೋ ನ ವಿದ್ಯತೆ, ಆತ್ಮಲಾಭೋ ಪರಾಲಾಭೋ ನ ವಿದ್ಯತೆ. ಆತ್ಮಲಾಭ, ಲಾಭ ಲುಕ್ಷಣ ಎರಡು ಇರುವವು, ಕೂಡಿ ನೇಮಿಸಿದೆ ಹಿತ ಅಹಿತವೆಂಬೆರಡನ್ನು. ಸೃಷ್ಟಿನೇ ನಿರ್ಮಾಣ ಹಿಂಗಿದೆಯಲ್ಲ, ಹಿತ ಮತ್ತು ಅಹಿತ, ಪಾಪ ಪುಣ್ಯ, ಹಗಲು ರಾತ್ರಿ, ಜ್ಞಾನ ಅಜ್ಞಾನ, ಲಾಭ ಹಾನಿ, ಹಾಂ ಈ ಎರಡರಿಂದನೂ ಕೂಡ ನಿರ್ಮಾಣವಾಗಿದೆ. ಅದರೊಳಗೆ ಮನುಷ್ಯ ಯಾವುದಾದರೊಂದು ಕೈ ಹಾಕಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ ಲಾಭ ಇರಲಾರ್ದ ಯಾವುದೂ ಮಾಡಲ್ಲ. ಮುಂದೆ ಲುಕ್ಷಣ ಆಗಲಿ ಕರೆ, ಪರಂತು ಅವನ ಉದ್ದೇಶ ಮನುದ್ದೇಶ ಮಂದೋಪಿನ ಪ್ರವರ್ತತೆ. ಮನುದ್ದೇಶ ಮಂದೋಪಿ ನ ಪ್ರವರ್ತತೆ. ಮಂದೋಪಿ ಅಂದ್ರೆ ಹುಚ್ಚುನೂ ಕೂಡ ಲಾಭ ಇರಾದ ಕೈ ಹಾಕಂಗಿಲ್ಲ ಅಂತ ಪ್ರತಿಯೊಂದಕ್ಕೂ ಉದ್ಯೋಗಕ್ಕಾಗಲಿ ಅದಕ್ಕಾಗಲಿ. ಆಗ ಮನುಷ್ಯನಿಗೆ ಲಾಭ ಬೇಕಲ್ಲ, ಅತ್ಯುನ್ನತ ಲಾಭ. ಒಮ್ಮೆ ಬಂದ್ರೆ ಹೋಗಬಾರ್ದು ಅದು ಅಂಥ ಲಾಭ. ಎರಡು ಹಾದು ಅಂದ್ರೆ ಬರಂಗಿಲ್ಲ, ಎರಡು ಬಂದು ಅಂದ್ರೆ ಹೋಗಂಗಿಲ್ಲ ಅಂತಾರ. ಯಾವಪ್ಪ ಮಾನ ಪ್ರಾಣ ಹಾದು ಅಂದ್ರೆ ಬರ್ತಾವೇ? ನಾವು ಬರಲ್ಲ. ಎರಡು ಬಂದು ಅಂದ್ರೆ ಹೋಗಂಗಿಲ್ಲ ಅವು. ಯಾವ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ.
ಅದರೊಳಗೆ ಲಾಭ ಅಂತ ಅದಕ್ಕೆ ಕಾಣಬೇಕು ಅಂದ್ರೆ ಉಂಡದ್ದು ಉಟ್ಟದ್ದು ಕೊಟ್ಟದ್ದು ತೊಟ್ಟದ್ದು ಲಾಭದೊಳಗೆ ದೊಡ್ಡ ಲಾಭ ಅನ್ಬೇಕಂತ ಕಡ್ಕೊಳ ಮಡಿಯೊಳ ಅಪ್ಪನವ್ರು ಬರೀತಾರೆ. ಎದರಿಂದ? ಮುಂಜಾನೆ ಆರರಿಂದ ಸಂಜೆನೆ ಆರವರೆಗೆ ಅಟ್ಟ, ನಾಳೆ ಅನ್ನಂಗಿಲ್ಲ. ಮತ್ತೆ ಉಂಡದ್ದು ಎಟ್ಟು ಒಂದು ಒಂದಗಳ ಕೊರೆ ಇರದು ಒಂದಗಳ ಹೆಚ್ಚಿರೆ, ತಿಂದು ತೀರಿದಾಗಲೇ ತೀರಿತು ನಿನ್ನ ಋಣದ ಪಯಣ. ಆಗ ಉಣ್ಕೋತ ಉಣ್ಕೋತ ಸಾಯ್ತಾರ. ಹಾಂ, ಯಾಕ ಅಷ್ಟ ಅನ್ನೋದ್ರೇನ ಅಷ್ಟೇ ಇರ್ತೈತಿ. ಯಾವ ಲಾಭ? ಈ ಕಣ್ಣಿಗೆ ಕಾಣುವಂಥ ಲಾಭ ಅಲ್ಲ ಇವತ್ತು ಹೇಳಿದ್ದು. ಮನುಷ್ಯನ ಹುಟ್ಟಿ ಬಂದ ಬಳಕ ಲಾಭ ಯಾವುದಪ್ಪ? ಈ ಮನುಜ ಕುಲದ ಜನನದ ಲಾಭ. ಕಾಲೈತ್ ನೋಡ್ರಿ ಬಡ್ಡಿ ಯಾವುದು ಪ್ರಶ್ನೆ ಮಾಡಿದರು, ಅವರ ಉತ್ತರ ಹೇಳಿದರು. ಈ ಮನುಜ ಕುಲದ ಜನನದ ಲಾಭ ಯಾವುದು ಪ್ರಶ್ನೆ ಉತ್ತರ ಇಟ್ಟರು. ಆಣಾರೆಂದು ತಿಳಿಯುವುದು. ನಾನು ಯಾರು, ನಾನು ಯಾರು, ನಾನು ಯಾರು, ನಾನು ಯಾರಪ್ಪ? ಏನು ಮನನೋ ಬುದ್ಧಿನೋ ಚಿತ್ತವೋ ಅಹಂಕಾರವೋ ಶರೀರವೋ? ಈ ಶರೀರದಾಗ ಮೂರು ಶರೀರ ಇದಾವೆ, ಹುಡುಕ್ಯಾಡ್ತಿರ್ಬೇಕು ನೀವು ಎಲ್ಲಾರದಾವ ಅಂತೇಳಿ. ಸ್ಥೂಲ ಸೂಕ್ಷ್ಮ ಕಾರಣ ದೇಹಗಳದಾವ. ಆ ದೇಹದೊಳಗೆ ಯಾವ ದೇಹ ನಾನು ತೋರುತ್ತನು? ಇದು ನಿಂದೇನೇದು? ನಾನು ನನ್ನದು ಎನ್ನದಿರಲು ಹೀನ ಮಾನವ. ನಾನು ಮನನೂ ಅಲ್ಲ, ಬುದ್ಧಿನೂ ಅಲ್ಲ, ಚಿತ್ತನೂ ಅಲ್ಲ, ಅಹಂಕಾರನೂ ನಾನಲ್ಲ, ನಾನಾರೆಂಬುದು ನಾನಲ್ಲ. ಶರೀಫಜ್ಜ ಯಾವ ಗ್ರಂಥಗಳನ್ನು ಓದಿದವ ಅಲ್ಲವ. ಸಹಜ ಜ್ಞಾನ, ಗುರುಕೃಪೆ ಅಂತಾರದು. ನಾನಾರೆಂಬುದು ನಾನಲ್ಲ. ಆಡುವ ಭಾಷೆಯಲ್ಲಿ ಅಧ್ಯಾತ್ಮದ ಉನ್ನತ ಶಿಖರವನ್ನೇರಿ ಜನರಿಗೆ ತಿಳಿಸಿದವನು ಶರೀಫಜ್ಜ. ಹಂಗಾರ ನಾ ಯಾರು? ನಾನಾರೆಂಬುದು ನಾನಲ್ಲ, ಈ ಮಾನವ ಜನ್ಮವು ನಾನಲ್ಲ, ಈ ಮಾನವ ಜನ್ಮವೇ ನಾನಲ್ಲ, ಮತ್ತ್ಯಾರು? ಅಷ್ಟೇ ಅಲ್ಲ, ನ ಬಂಧು ನ ಮಿತ್ರ ಗುರುರ್ನೈವ ಶಿಷ್ಯ ಚಿದಾನಂದ ರೂಪ ಶಿವೋಹಂ. ಇದು ಆತ್ಮಲಾಭ ನೋಡು. ದೃಢ ಅಪರೋಕ್ಷ ಜ್ಞಾನ ಆಗಿ ಉಳಿಬೇಕಿದು. ಬರೀ ಹೇಳುವುದು ಕೇಳೋದಷ್ಟೇ ಆಗಬಾರ್ದು. ನಾನು ಆತ್ಮಸ್ವರೂಪನಿದ್ದೇನೆ, ಇದಕ್ಕಿಂತ ಜಾಣತನ ಇಲ್ಲ. ಇವತ್ತು ವಿಷಯ ಆತ್ಮಲಾಭ.
ಬ್ರಹ್ಮಸೂತ್ರ ಹೇಳ್ತದ ಕೋ ಲಾಭ. ಸಂಕ್ಷಿಪ್ತ ವಿಚಾರ, ಗಿರ್ವಾಣ ಸಂಸ್ಕೃತ ಭಾಷೆ ಅದು. ಬ್ರಹ್ಮಸೂತ್ರ ಏನು ಹೇಳ್ತದ? ಕೋ ಲಾಭ, ಆತ್ಮಲಾಭ, ಅದರ ಉತ್ತರ. ಕೋ ಹಾನಿ, ಹಾನಿ ಯಾವುದಪ್ಪ ಅಂದ್ರೆ ಸಮಯ ವ್ಯರ್ಥ. ನಿನ್ನ ಇಷ್ಟ ದಿವಸ ಇಷ್ಟ ನೀರು ಕುಡಿಬೇಕು, ಇಷ್ಟ ಹೆಜ್ಜೆ ಇಡಬೇಕು, ಇಷ್ಟ ಅನ್ನ ಉಣಬೇಕು, ಇಷ್ಟ ಉಸಿರಾಡಿಸ್ಬೇಕಂತೇನು ಗರ್ಭಗೀತಾದಾಗ ಬರ್ದೈತಲ್ಲ, ಅಷ್ಟರೊಳಗಡೆ ನೀ ಟೈಮ್ ವ್ಯರ್ಥ ಮಾಡಿದೆ ಅಂದ್ರೆ ಅದಕ್ಕಿಂತ ಹೆಚ್ಚಿಂದ ಯಾವುದೂ ಅಲ್ಲಿ ನೋಡೋದು ಇಲ್ಲ, ಹಾನಿ. ಹಾಗಾಗಿ ನಮ್ಮ ನಿಮ್ಮ ಜೀವನದೊಳಗೆ ಆಗಲೇ ಹೊತ್ತು ಮುಣಿಯಿತು. ದಿನಯಾಮಿ ನಾವು ಕುತ ಆಯಾತ ಶಿಶಿರ ವಸಂತವು ಪುನರಾಯಾತ. ದಿನ ಹೋಗಿ ದಿನ ಬಂತು, ವಾರ ಹೋಗಿ ವಾರ ಬಂತು, ತಿಂಗಳು ಹೋಗಿ ತಿಂಗಳು ಬಂತು, ವರ್ಷ ಹೋಗಿ ವರ್ಷ ಬಂತು. ಮನುಷ್ಯ ಸಾಧಕ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಸಾಧನ ಮಾಡಿ ಇವನಿಗೆ ದೇಹ ಗುಣ ಭಾವ ಹೋಗಲ್ದು, ದೇವಗುಣ ಇದು ದೇಹದ ಭಾವನೆ ಹೋಗಲ್ದು, ದೇವಗುಣ ಬರುವಲ್ದು.
ಆತ್ಮಲಾಭ ಪರಂ
ದೇಹಾತ್ಮ ಬುದ್ಧಿಜಂ ಪಾಪಂ ನ ತದ್ಗೋ ವದ ಕೋಟಿಭಿಹಿ ಆತ್ಮಾಹಂ ಬುದ್ಧಿಜಂ ಪುಣ್ಯಂ ನ ಭೂತೋ ಭವಿಷ್ಯತಿ. ಎಲ್ಲಿ ಮಠ ಅಮೂಲಾಗ್ರವಾಗಿ ನಿನ್ನಲ್ಲಿ ದೇಹ ಬುದ್ಧಿ ಹೋಗುವುದಿಲ್ಲವೋ ಅಲ್ಲಿ ಮಠ ದೇವ ಬುದ್ಧಿ ಬರುವುದನೇ ಇಲ್ಲ. ಹೆಂಗ ಕೊಡದಾಗ ಬರೀ ಕೊಡಾದ ನೀ ಬಾವ್ಯಾಗರ ತುಂಬು, ನದಿ ಒಳಗರ ತುಂಬು, ಸಮುದ್ರದಾಗರ ತುಂಬು, ಒಳಗಿನ ಹವಾ ಹೋಗಲಾರ್ದ ಹೊರಗೆ ಬರುವುದನೇ ಇಲ್ಲ, ಒಳಗೆ ನೀರು ತುಂಬುವುದನೇ ಇಲ್ಲ ಅದು. ಹಂಗೆ ನಿನ್ನ ಅಂತಃಕರಣದೊಳಗೆ ದೇಹ ಬುದ್ಧಿ ಹೋಗಿ ಆತ್ಮಬುದ್ಧಿ ಬರೋ ಮಟ್ಟ ನಿನಗೆ ಆನಂದವೇ ಇಲ್ಲ. ಅದಕ್ಕೆ ಆನಂದಕ್ಕೆ ನೀವು ಆತ್ಮ ಆತ್ಮ. ಮೂರು ದಿನದ ಸಂತಿ ಆತ್ಮನ ಕಾಣದೆ ನೀ ಕುಂತಿ, ಬ್ಯಾಡೋ ಪರರ ಚಿಂತಿ, ನಾಳೆ ಯಮ ಕೇಳಿದರೆ ಏನಂತಿ. ಆ ಬಂಗಾಲಿ ಸಂತಿ ಭಾಳ ಗೆಡಬೇಡಿ, ಸುಳ ಭ್ರಾಂತಿಗೆಟ್ಟ ತಿರುಗಬೇಡ ಎಲೆ ಕೂಡಿ. ಯಾರು ಕಡ್ಕೋಳ್ ಮಡಿವಾಳಪ್ಪನವರು ಭಾಳ ಅನುಭವ ಪದ್ಯ ಅವರು. ಮೂರು ದಿನದ ಸಂತಿ ಆತ್ಮನ ಕಾಣದ ನೀ ಕುಂತಿ ಅಂದ ಆತ್ಮಸ್ವರೂಪ ನೀನಿದ್ದು ಕಾಣಲಾರ್ದ ಕುಂತಿಯಲ್ಲಪ್ಪ ಕೊಡಿ, ನೀನು ಯಾರಂತ ಮೊದಲು ತಿಳ್ಕೊ. ಯಾಕೆ ಶರೀರ ಹೇಳೋಕ್ಕಾಗೋದಿಲ್ಲ. ಏನಂತಾರ ಅವರು? ಏನು ಹಾವಿನ ಬಾಯಿಯ ಕಪ್ಪೆ ಇನ್ನೊಂದು ಗಳಿಗೆ ಒಳಗೆ ನುಂಗ್ತತು, ಒಂದು ಕ್ಷಣದ ಒಳಗೆ ನುಂಗ್ತತು, ಅರ್ಧ ಪೂರ ನುಂಗೈತದ. ಕಪ್ಪಿನ ನುಂಗ್ ಕಪ್ಪಿ ಕಪ್ಪಿನ ಹಾವು ನುಂಗ್ಯದ. ಹಂಗೆ ಆಯುಷ್ಯ ಅನ್ನುವಂಥ ಹಾವ ಈ ದೇಹ ಅನ್ನುವಂಥ ಕಪ್ಪಿನ ನಮ್ಮನ್ನ ನಿಮ್ಮ ನುಂಗ್ಯದ. ಮುಂಬರೋದು ಮನಕ್ಕೆ ಆಸೆ ಮಾಡಬೇಡ.
ಯಾಕೆ ಹಂಗಾಗಿತ್ತು ನಮ್ಮದು ನಿಮ್ಮದು ಜೀವನ? ಆ ವಿಚಾರ ದೃಷ್ಟಿಯನ್ನು ನೋಡಿದರೆ ನಮ್ಮ ನಿಮ್ಮ ಸ್ವರೂಪ ಜ್ಞಾನ ಪಡೆದುಕೊಳ್ಳುವುದೇ ದೊಡ್ಡ ಲಾಭ. ಆತ್ಮಲಾಭ ಪರಂ ಲಾಭೋ ನ ವಿದ್ಯತೆ. ಆತ್ಮವಿದ್ಯೆ, ಆತ್ಮಜ್ಞಾನಕ್ಕಿಂತ ಇನ್ನೊಂದು ವಿದ್ಯೆ ಇಲ್ಲ.
ಏನೋ ನೋಡಕತ್ತೀರಿ ಏನೋ.
ಯಾಕೆ ಅಂದರೆ ಯಾವ ವಿದ್ಯೆ ತಗೊಂಡ್ರೆ ಸಾವು ವಿದ್ಯೆ ಬಿಡಲ್ಲ ನಿನಗೆ.
ಹಾ.
ಎಲ್ಲಿ ಹೋದರೂ ನಿನ್ನ ಬೆನ್ನ ಬಿಡದ ಸಾವ, ಬಲ್ಲ ಗುರುವಿಗೆ ಶರಣು ಹೋಗು ಮೊದಲ.
ವಿವೇಕ ಚೂಡಾಮಣಿ ಐತಿ ಅದು.
ಎಲ್ಲಿವಾದರೂ ನಿನ್ನ ಬೆನ್ನ ಬಿಡಂಗಿಲ್ಲಪ್ಪ ಸಾವ ಅನ್ನುವಂಥ. ಜಾತಸ್ಯ ಹಿ ಮರಣಂ ಧ್ರುವಂ ಧ್ರುವಮೃತಸ್ಯ ಚ.
ಕಿಂ ಲಾಭ ಕೋ ಲಾಭ ಅಂತೇಳಿ ಪ್ರಶ್ನೋತ್ತರ ಮಾಡಿತ್ತು. ಹಾ.
ಹುಟ್ಟಿದ್ದೊಂದು ಸಾಯಲೇಬೇಕಾಗ್ತದೆ, ಕಟ್ಟಿದ್ದೊಂದು ಬೀಳಬೇಕಾಗ್ತದೆ.
ಅದ್ರೊಳಗೆ ಉಪನಿಷತ್ತು.
ಹುಟ್ಟು ಸಾವುಗಳ ಮಧ್ಯೆ ಏನದ ನಾನಾರಂತ ತಿಳ್ಕೊಂಡು ಹೋಗ್ಬೇಕಾದ್ರೆ ಇದೇ ಮಾನವ ಜನ್ಮಕ್ಕೆ ಒಂದೇ ಒಂದು ಅದಕ್ಕೆ ಚಾನ್ಸ್ ಅಂತಾರೆ ಅವ್ರು, ಬೈ ಚಾನ್ಸ್ ಅಂತಾರೆ ನೋಡಿ.
ಸುರು ಸುರುದೊಳಗ ನೋಡಿ.
ಹೆಂಗೆ ಸಿಕ್ಕದ ಈ ಶರೀರ ಅಂದ್ರೆ ಕುಡ್ಡನ ಕೈಯಾಗ ಯಾವುದಪ್ಪ ಅಂದ್ರೆ ಪಾರಿವಾಳ ಸಿಕ್ಕಂಗಾಗ್ಯದ.
ಲಾಭ ಏನೋ ಐತ್ರಿ ಅದು. ಮುಚ್ಚಿದ್ದೆ ಈಗ ಲಾಭ ನನ್ನ ಹುಡುಗನ ಅಲ್ಲೇ
ಪಾರಿವಾಳ ಗೊತ್ತಲ್ಲ, ಪಂಡ್ರಾಪುರದೊಳಗೆ ಪುಂಡ್ಲಿಕನ ದರ್ಶನ ಮಾಡಿಕೊಂಡು ಪಾಂಡುರಂಗ ಹೋಗೋ ಮಧ್ಯದೊಳಗೆ ಭಿಕ್ಷುಕರು ಭಾಳ ಮಂದಿ ಕುಂತಿರ್ತಾರೆ.
ಎಲ್ಲಿ ಮುಗ್ಸ್ಯಾರ.
ಅದರಲ್ಲೊಬ್ಬ ಕುಡ್ಡ ಇದ್ದ, ಅವನು ಭಜನೆ ಮಾಡ್ಕೋಂತ ಕುಂತಿದ್ದ. ಹಿಂಗೆ ಭಜನೆ ಮಾಡ್ಕೋತ ಬಂದದ್ದ ಅಡವಿ ಪಾರಾಳ ಸಿಕ್ತಪ್ಪ ಅವನ ಕೈಯಾಗ. ಆವಾಗ ಅಂದವ ಹಿಡ್ಕೊಂಡು ಅದನ್ನು ಆ ಕಡೆಯಿಂದ ಒಬ್ಬ ಮಾರ್ವಾಡಿ ಆಳ ಮನುಷ್ಯ, ಶೇಡ್ಜಿ ಆಳ ಮನುಷ್ಯ ಬಂದ. ಅವಾಗ ಆ ಪಾರಿವಾಳದ ರಕ್ತ ಬೇಕಾಗಿತ್ತು. ಪಾರಿವಾಳ ಭಾಳ ಅವಶ್ಯ ಅದು ಈ ಲಕ್ವ ಹೊಡೆದವ್ರಿಗೆ. ಅದನ್ನು ಎಷ್ಟು ಕೊಡ್ತೀಯ ಅಂತ ಕೇಳಿದ ಮಾರ್ವಾಡಿ. ಆಗಿನ ಕಾಲದಾಗ ಒಮ್ಮೆ ಹತ್ತು ಸಾವಿರ ರೂಪಾಯಿ ಅಂದವ. ಒಟ್ಟ ಅವ ದಿವಸ ಹತ್ತು ರೂಪಾಯಿ ಕಾಣಲಾರ್ದ ಮನುಷ್ಯ ಹತ್ತು ಸಾವಿರ ಅಂದ್ರೆ ಆ ಲಕ್ಷ ಪಾರಿವಾಳ ಕಡೆ ಆಗಲಿಲ್ಲ. ಒಂದ ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ಮನೆ ಕಟ್ಟಿದ್ರಾತು, ಐದು ಸಾವಿರ ರೂಪಾಯಿ ಕೊಟ್ಟು ಲಗ್ನ ಆದ್ರಾತು, ಹಿಂಗೆ ಹೊಡಿತೀರಿ ಅವನ ಲೆಕ್ಕ. ಅವ ಅಂದ, ಇನ್ನು ಎಷ್ಟು ಕೇಳ್ತಿ ಕೇಳಿ, ಏನೇ ಏನು ಕೊಡ್ತಿ ಕೊಡಂದವ. ಆತಳಿ ಇನ್ನೊಂದು ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಮಾಡೋಣ, ಹದಿನೈದು ಸಾವಿರ ರೂಪಾಯಿ ಮುಗೀತಿ. ಪಾರಿವಾಳರ ಕೈಯಾಗಿತ್ತು. ಆ ಪಾರಿವಾಳ ಕಡೆ ಲಕ್ಷ್ಯ ಇರಲಿಲ್ಲ ಅವಂದ. ಆ ರೊಕ್ಕದ ಕಡೆ ಲಕ್ಷ್ಯ ಇತ್ತು, ಅವನ ಮಾತಿನ ಕಡೆ ಲಕ್ಷ್ಯ ಇತ್ತು. ತಗೋ ಅಂತಂದವ, ಕೊಡು ಅಂತವ ಅಂದ, ಪುರ್ನ ಹಾರಿ ಹೋಗಿಬಿಡ್ತದ.
ಯಾವುದದು? ಅಡವಿ ಪಾರಿವಾಳ. ಹಂಗೆ ಶರೀರ ನಮ್ಮ ನಿಮ್ಮ ಕೈಯಾಗ ಅಡವಿ ಪಾರಿವಾಳ ಸಿಕ್ಕಂಗೆ ಸಿಕ್ಕದ. ಈಗ ಅದರ ಲಾಭ ಪಡಿಬೇಕಾಗ್ಯದ. ಅದರ ಲಾಭ ಯಾವುದು ಅಂದ್ರೆ, ನಾನಾರಿದ್ದೇನೆ, ನಾನು ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಇಂಥ ಪರಬ್ರಹ್ಮ ಸ್ವರೂಪನಾದ ನಾನು ನಾನು ಈ ಮರ್ತು ಬಿಟ್ನೆಲ್ಲಪ್ಪ ಮರಯ ಈ ವಿಷಯಾದಿಗಳಲ್ಲಿ ಬ ಬಾಹ್ಯ ಪ್ರಪಂಚಕ್ಕೆ ಅಂತ ಮೃಗ್ತಾನವ. ಅಂಥ ಶಕ್ತಿ ನಮ್ಮಲ್ಲಿ ನಮ್ಮ ಸ್ವರೂಪ ಇದ್ದರೂ ಕೂಡ ಅದನ್ನು ಮರೆತು ಬಿಟ್ಟಿವಲ್ಲ. ಮರೆದುದನಕ್ಕೆ ಯಾವುದು ಉಪಾಯ? ಧರ್ಮ. ಧರ್ಮ ಅಂದ್ರೆ ಜ್ಞಾನ. ಹ್ಯಾಂಗ ಅಂದ್ರೆ, ಒಂದು ಊರಾಗ ಒಬ್ಬ ಕುಡ್ಡಿದ್ದ. ಅವನು ಊರಿಗೆ ಈ ಸಿದ್ಧಾರೂಢ ಮಠಕ್ಕೆ ಎರಡು ಕಿಲೋಮೀಟ್ರ್ ಅಂತರಿತ್ತು. ಸಿದ್ಧಾರೂಢನ ಮಠದೊಳಗೆ ಪುರಾಣ ಪ್ರವಚನ ಶಾಸ್ತ್ರ ಕೇಳ್ಕೊಂಡ ಅಮಾವಾಸ್ಯೆ ದಿನ ಕತ್ಲ, ಏನೂ ಕಾಣಂಗಿಲ್ಲ ನೋಡ್ರಿ. ನಾಲ್ಕೆಂಟು ಮಂದಿ ಇವರು ಮಠದಾಗಿದ್ರ ಊರಿಗೆ ಬರ್ತಿದ್ರು. ಊರಾಗಿದ್ದ ಕುಡ್ಡ ಕಂದಿಲ್ ತೊಗೊಂಡು ಹೊಂಟ. ಮಧ್ಯ ರಾತ್ರಿ ಅಂದೇರ ದೊಡ್ಡ ಕತ್ತಲೊಳಗೆ ಮುಂದಿನ ಸಹಿತ ಕಾಣೋದಿಲ್ಲ ನಮಗೆ ನಿಮಗೆ. ಕುಡ್ಡ ಕಂದಿಲ್ ತಗೊಂಡು ಬರೋದನ್ನು ನೋಡಿದ ನಮ್ಮಂಥ ಒಬ್ಬ ಶಾಸ್ತ್ರಿ ಆ ಗುಂಪಿನಾಗ ಇದ್ದ. ಕುಡ್ಡಗ ಅಂದ, ನಿನಗರೇ ಕಣ್ಣಿಲ್ಲ ಕಂದಿಲ್ ಯಾಕ ಅಂತ ಇಷ್ಟ ಅನ್ಲಿಲ್ಲ. ಅವ ಶಾಸ್ತ್ರಿ ಭಾಷೆ ಬಳಸಿದ ಯುಕ್ತಿಯ ಬಲ್ಲವನಿಗೆ ವಿವೇಕ ನಾಡುವ ಚಿಂತೆ. ಜಾಸ್ತಿ ಮಾತಾಡೋರು ಯಾರಿದ್ರೆ ಶಾಸ್ತ್ರಿಗಳೇ. ಮಾತಾಡಿ ಮಾತಾಡಿ ರೂಢ ಇರ್ತೈತೆ ಅವ್ರಿಗೆ. ಇವ ಮಾತಾಡಿದ, ಸಂಡೆಗೆ ಹೆಂಡ್ರಿ ಯಾಕೋ, ಮಿಂಡಿ ಬೋಳಾರಿಗೆ ದಂಡ ಯಾಕೋ, ಅಂದಕನ ಕೈಯಾಗ ಕಂದಿಲ್ ಯಾಕೋ ಅಂತ ಕೇಳಿದ. ಅಂದ್ರೆ ಏನಪ್ಪ, ನಿನ್ನ ಕಣ್ಣಿಲ್ಲ ಬೆಳಕು ಹಾಕಿ ಹಿಡ್ದಿ ಅಂತ ಇಷ್ಟ ಅನ್ನೋದಕ್ಕೆ ಅವ ಅಂದ ಕುಡ್ಡ, ಆತು ಐತು ನಿನ್ನ ಶಾಸ್ತ್ರ ಅಂತ ಕೇಳಿದವ. ನೀನು ಹೇಳ್ಬೇಕತ್ತ ಏನಂದವ. ಹೇಳುವುದಲ್ಲ, ನೀನು ಜುಟ್ಟಾಣ ಕಿತ್ಕೋತೀನ ಅಂದವ ಕುಡ್ಡ. ಇವಂದು ಶಾಸ್ತ್ರಿದ್ ನಮ್ಮಂತಾದ ಹೇಳು ಅಂದ. ನೋಡಪ್ಪ, ನೀವು ಎಂಟು ಮಂದಿ ನಾಲ್ಕು ಮಂದಿ ಸಿದ್ಧಾರೂಢ ಮಠಕ್ಕೆ ಹೋಗಿರಿ ಅನ್ನೋದು ನನಗೆ ಗೊತ್ತಿತ್ತು. ಕತ್ತಲದಾಗ ಮಮಾಸಿ ಕತ್ತಲನೇದು ಗೊತ್ತು ನನಗೆ. ಕತ್ತಲದಾಗ ನಿಮ್ಮ ಕಣ್ಣ ಕಾಣೋದನ್ನೇ ಇಲ್ಲ. ಕಣ್ಣದವ ನಿಮಗಂದ ಅದಾವು ಅದಾವ ಅಂದ್ರೆ ಇನ್ನೊಂದು ಪರಪ್ರಕಾಶವನ್ನೇ ಅದು ಅದ್ರ ತಗೊಂಡೇ ಬೆಳಗ್ತಾವೆ. ಈಗ ಸೂರ್ಯ ಅದಾನಂತ ನಾವು ನೀವು ಕೂತೀವಿ ಕಾಣ್ತೀವಿ. ರಾತ್ರಿ ಲೈಟ ಬೆಳಕ ಚುಕ್ಕಿ ಚಂದ್ರಮ ಇಷ್ಟೆಲ್ಲ ಭಾಳ ಬೆಳಕಿರ್ತದೆ. ಯಾವುದಾದ್ರೂ ಒಂದು ಬೆಳಕಿನ ಸಹಾಯದಿಂದ ನಿಮ್ಮ ಕಣ್ಣು ಕಾಣ್ತಾ ಹೊರತು ನಿಮ್ದು ಲೋಕದವರು ಅನ್ನೋ ಅವ್ರು ಅಟ್ಟ ಅಲ್ಲ, ನಿಮ್ಮನ್ನ ಹಿಡ್ಕೊಂಡೈತಿ ಇದು ಕೆಲಸ.
ಕತ್ಲಾಗಂತೂ ನಿಮಗೆ ಕಾಣೋದನೇ ಇಲ್ಲ. ಆದ್ರೆ ಅವ ಕುಡ್ಡ ಅಂದ, ಕತ್ತಲ್ದಾಗ ನಿಮ್ಮ ಮಠಕ್ಕೆ ಹೋಗ್ಯಾರು, ನಡ್ಬರ್ಕ್ ದಾರ್ಯಾಗ ಬರ್ತಾರ ಅನ್ನೋದು ಗೊತ್ತೈತಿ, ನಿಮ್ಮ ಕಣ್ಣು ಕಾಣೋದಿಲ್ಲ, ನೀವು ಕುಡ್ರ ಅನ್ನೋದು ನನಗೆ ಗೊತ್ತೈತಿ ಅಂತಾನವ, ನಿಮ್ಗೆ ಕುಡ್ರಂತಾನವ. ಮತ್ತು ನನಗಂತೂ ಹೊರಗಿನ ಕಣ್ಣಿಲ್ಲ, ನಿಮ್ಮ ಒಳಗಿನ ಕಣ್ಣಿಲ್ಲ. ನನ್ನ ಒಳಗಿನ ಕಣ್ಣದಾವ, ಚಿತ್ತ ಸೂರ್ಯ ಅದ ನನ್ನ ಕಡೆ, ಚಿಜ್ಯೋತಿ ಅದ ನನ್ನ ಕಡೆ, ನಾ ಹೊಕ್ಕಿನಿ. ನಿಮ್ಮಂಥ ಕುಡ್ರು ಸಿದ್ಧಾರೂಢ ಮಠಕ್ಕೆ ಹೋಗ್ಯಾರ ಅನ್ನೋದು ಗೊತ್ತಿತ್ತು, ನೀವು ಬಂದ ಕತ್ತಲ್ದಾಗ ನಿಮ್ಮಂಥ ಕುಡ್ರು ನಾನು ಎದಿಗೆ ಹಾಯಬಾರ್ದು ಅಂತೇಳಿ ಈ ಕಂದಿಲ್ ಹಿಡ್ದು ನಂದತ್ ನೋಡವ. ಯಾರು ಕುಡ್ರಿ ದೇವ್ರ ಹೇಳ್ರಿ ಒಬ್ರು ಯಾರಿದ್ರ? ತನ್ನೊಳಿರುವ ಆತ್ಮನನ್ನು ತಾಕಾನದವನು ಕಣ್ಣಿದ್ದು ಕುರುಡನಂತಿಹನು. ಕುಡ್ಡ ಕಂದಿಲ್ ಯಾಕೆ ಹಿಡ್ದದವ? ನಿಮ್ಮಂಥ ಕಣ್ಣಿದ್ದವರಿಗೆ ಕತ್ತಲದಾಗ ನಿಮ್ಮ ಕಣ್ಣು ಕಾಣೋದಿಲ್ಲ, ಸ್ವಯಂ ಪ್ರಕಾಶ ಅವಕ್ಕೆ ಇಲ್ಲ. ಪರಪ್ರಕಾಶದಿಂದ ಬೆಳಗತಕ್ಕಂಥ ನಿಮ್ಮ ಕಣ್ಣುಗಳು ನಿಮ್ಮಂಥ ಕುಡ್ರು ಸಿದ್ಧಾರೂಢ ಮಠಕ್ಕೆ ಹೋಗ್ಯಾರ ಅನ್ನೋದು ಗೊತ್ತಿತ್ತು, ನೀವು ಬಂದ ನನ್ನ ಎದಿಗೆ ಹಾಯಬಾರ್ದಂತೇಳಿ ನಿಮ್ಮ ಸೊಲ ಕಂದಿಲ್ ಹಿಡ್ದು ನಂದವ ಅಂದ್ರೆ ಯಾರು ಅಂದ್ರೆ ನೀವೆಲ್ಲ ಕಣ್ಣಿದ್ದವ್ರು ಕುಡ್ರದಿರಿ. ಯಾಕೆ ಕುಡ್ರದಿರಿ? ತನ್ನೊಳಿರು ಆತ್ಮನನು ತಾ ಕಾಣದವನು ಕಣ್ಣಿದ್ದೂ ಕುರುಡನಂತಿಹನು. ನೋಡು, ಯಥಾದೃಷ್ಟಿ ತಥಾ ಸೃಷ್ಟಿ, ಯದ್ಭಾವ ತದ್ಭವತಿ. ನಿನ್ನ ಭಾವನ ನಿನ್ನ ಮನಸ್ಸು ಹಂಗದ ಹಾಂಗ ಕಾಣಿಸ್ತತಿ ಜಗತ್ತ. ಏನು ನಿನ್ನ ದೃಷ್ಟಿ ಹಂಗದ ಹಂಗೆ ಸೃಷ್ಟಿ ಕಾಣ್ತದ. ದೃಷ್ಟಿರೇವ, ನಮ್ಮ ದೃಷ್ಟಿ ಯಾವುದಿರಬೇಕು? ಆತ್ಮದೃಷ್ಟಿ ಇರಬೇಕು. ಆತ್ಮ ಒತ್ತ ಸರ್ವಭೂತಾನಿ, ಎಲ್ಲವೂ ಜಗದಡಂ ತಾನೇ, ಜಗದೀಶನೆಂದರೂ ತಾನೇ, ಜಗದ ಆತ್ಮರೆಲ್ಲರನ್ನು ತಾನೆಂದು ಬಗೆಯುವಾತನೇ ಜಗದೊಳಗೆ ಉತ್ತಮ. ಅವನೇ ಪರಮಾತ್ಮ, ಅವನೇ ಸರ್ವಜ್ಞ, ಅವನೇ ಸದ್ಗುರು. ಆತ್ಮನನ್ನು ತಿಳಿದವನು ಅಂತಾರೆ ಅವನಿಗೆ. ಯಥಾದೃಷ್ಟಿ ಅಂದ್ರೇನು? ನಾವು ಮಲವಿಕ್ಷೇಪ ಆವರಣಗಳಿಂದ ನಮ್ಮ ಅಂತಃಕರಣ ಮಲಿನವಾಗಿದೆ. ಹಾಗಾಗಿ ನಮ್ಮ ನಿಮ್ಮ ಜೀವನ ಪರಿವರ್ತನೆ ಆಗಬೇಕಾಗಿತ್ತು ಅಂದರೆ ಇಂಥ ಬಲ್ಲ ಗುರುವಿನಲ್ಲಿ ಬಂದು ಆಪ್ತ ಅಂಗಸ್ಥಾನ ಸದ್ಭಾವ ಚತುರ ಸೇವಾದಿಗಳನ್ನು ಮಾಡಿ ನಾನು ನನ್ನ ಆತ್ಮಸ್ವರೂಪವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂದಿನ ತಂದೆ, ನಾನಾರು ನಾನೆಲ್ಲಿಂದ ಬಂದಿದ್ದೇನೆ, ಮುಂದೆಲ್ಲಿಗೆ ಹೋಗಬೇಕಾಗಿದೆ ಅನ್ನೋದನ್ನು ತಿಳಿಸು ಗುರುನಾಥ ಅಂತ ಸದ್ಗುರು ತದ್ವಿದ್ಯೀ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿತೇ ಜ್ಞಾನಂ ಜ್ಞಾನೇನ ತತ್ವದರ್ಶಿಭಿಃ.
ಅಂತ ತತ್ವಜ್ಞಾನಿಗಳ ರಮಾನಂದ ಅಪ್ಪಾಜಿಯವರ ನಾವು ಈ ಮಠಕ್ಕೆ ಬಂದದ್ದು ಲಾಭ ಯಾವುದಪ್ಪ ಅಂದ್ರೆ ನಾನು ಯಾರಂತ ತಿಳಿದು ಆಗಲೇ ಇನ್ನು ಎರಡು ನಿಮಿಷ ಉಳ್ದದ. ನನಗೆ ಅರ್ಧ ತಾಸು ಟೈಮ್ ಕೊಟ್ಟಿದ್ದರು. ಹತ್ತುವರೆಗೆ ಶುರು ಮಾಡೀವಿ, ಹನ್ನೊಂದು ಆಗ್ಲಿಕ್ಕೆ ಬತ್ತು. ನಾನು ಭಾಳ ಸಮಯ ಕಂಟ್ರೋಲ್ ಮನುಷ್ಯ. ಕಾರಣ ಏನಂದ್ರೆ ಭಾಳ ಹೆಚ್ಚಿಗೆ ನಾವು ಇಲ್ಲಿಗೆ ಆಸರಾಗಕ್ಕೆ ಬಂದವರು ಬ್ಯಾಸರ ಆಗಬಾರ್ದು. ಇಷ್ಟು ನೀವು ತಿಳ್ಕೊರಿ, ನಾನು ತಿಳ್ಕೊಂಡ್ರೆ ನಮ್ಮ ನಿಮ್ಮ ಜೀವನ ಪಾವನನ. ಅದ್ಯಾಕ ಹಂಗ್ಯಾಕ ಹಿಂಗ್ಯಾಕ ಅಂದೆ ಅಂದ್ರೆ ಹತ್ತಿ ಅದೇ ಬ್ಯಾಸರ. ಬ್ಯಾಸರ ಆದ ಅಂದ್ರೆ ನಿನ್ನ ಜನ್ಮ ನರಕದಕ್ಕಿಂತ ಕಡೆ ಅದ. ಆಸರ ಆಗ್ತು ಅಂದ್ರೆ ಎರಡು ಮಾತು ಹೇಳಿ ಮುಗಿಸ್ತೀರಿ. ಇನ್ನು ಕೇಳ್ರಿ, ಒಂದನೇದ್ದು ನಿಮಗೆ ಆಸರ ಆಗಂತೇಳಿ ಐತೆ, ಪುರಾಣ ಪ್ರವಚನ ಹೇಳ್ತಾವ. ನಿಮ್ಗೆ ಆಸರ ಲೆಕ್ಕ ಬ್ಯಾಸರ ಆಗೋದು ಬಿಟ್ಬಿಡ್ರಿ. ಕಣ್ಣೀರು ವರ್ಷಂತದ ಯಾರು ಬಡವರ, ದೀನ ದಲಿತರ, ರೋಗಿಗಳ, ಮಹಿಳೆಯರ, ಮಕ್ಕಳ, ಅಂಗವಿಕಲರ, ಏನೋ ಅಸಹಾಯಕರು ಕಣ್ಣೀರು ವರ್ಷಾಕ ನಿಮಗೆ ಆಗಂಗಿಲ್ಲ ಅಂದ್ರೆ ಕಣ್ಣೀರು ತರಿಸ್ಬ್ಯಾಡ್ರಿ. ಇದೊಂದು ವೇದ ಮುಗೀತಿ, ಎರಡು ವೇದ ಮುಗಿದಿದ್ರಾಗ. ಇನ್ನೊಂದು ಏನಪ್ಪ ಅಂತಂದ್ರೆ ನಿಮ್ಮ ಜೀವನದೊಳಗೆ ಪಾಪ ಪುಣ್ಯ ಮಾಡಂತದ, ಪುಣ್ಯ ಮಾಡೋಕ್ಕಾಗಿಲ್ಲ, ಬಿಟ್ಬಿಟ್ಟು ಬ್ಯಾಡಂತ ಗೊತ್ತಾಗಿಲ್ಲ, ಪಾಪ ಮಾಡಬ್ಯಾಡ್ರಿ ಖಲಾಸ್. ಇಂಥ ಆಸರಾಗಾಕ ಬಂದವರು ಬ್ಯಾಸರ ಆಗಬ್ಯಾಡ್ರಿ, ಕಣ್ಣೀರು ಒರೆಸ್ಲಿಕ್ಕ ಅಂದ್ರೆ ತರಿಸ್ಬ್ಯಾಡ್ರಿ, ಪುಣ್ಯ ಮಾಡ್ಲಿಕ್ಕ ಅಂದ್ರೆ ಪಾಪ ಮಾಡೋದು ಬಿಟ್ಟು ಬಿಡ್ರಿ. ಇವಿಷ್ಟ ಇವೆಷ್ಟ ನಡೆ ನುಡಿ. ಇಂಥ ಇದಕ್ಕೆ ಇದು ಒಂದು ದೊಡ್ಡ ಲಾಭ ನಿಮ್ಮ ಜೀವನದೊಳಗೆ. ಮುಂದೆಲ್ಲ ಹತ್ತದಾಗದ ಒಂದೊಂದು ಒಂದೊಂದು ಬರ್ತಾವ. ಅದು ಬಹಳಷ್ಟು ಅನುಕರಣೀಯವಾಗಿರುವಂಥ ನಮ್ಮ ನಿಮ್ಮ ಜೀವನ ಪಾವನ ಆಗಬೇಕಾಗಿತ್ತು ಅಂದರೆ ಇಂಥ ಸದ್ಬುದ್ಧಿ ಸುನೀತಿಯನ್ನು ಕೇಳಿ ಅದರಂತೆ ನಡೆದು ನಮ್ಮ ನಿಮ್ಮ ಆತ್ಮಲಾಭವನ್ನು ಮಾಡಿಕೊಳ್ಳಬೇಕು. ಅಂಥ ಸದ್ಬುದ್ಧಿಯನ್ನು ರಮಾನಂದ ಅಪ್ಪಾಜಿಯವರು, ಮೇಲೆ ಕೂತಿರ್ತಕ್ಕಂಥ ಪೂಜ್ಯರು ನನಗೂ ಕೊಡಲಿ ನಿಮಗೂ ಕೊಡಲಿ ಅಂತ ಸದ್ಬುದ್ಧಿ ಅಂಥೇಳಿ ಎರಡು ಮಾತಿಗೆ ವಿರಾಮ. ಓಂ ತತ್ಸ ಶ್ರೀ ಸದ್ಗುರು ರಮಾನಂದ ಪರಬ್ರಹ್ಮನೇ ನಮಃ.